ನಿಲ್ಲಿಸಿದ್ದಾರೆ. ನಿನ್ನೆ ಇಲ್ಲಿ ಅಂಬೇಡ್ಕರ್ ಭವನದಲ್ಲಿ ಒಂದು ಯಾವ್ದು ನಿಟ್ಟೆ ಕಾಲೇಜಿನ ಕಾರ್ಯಕ್ರಮವನ್ನು ಸೌಂಡ್ ಕೊಡಲಿಕ್ಕೆ ಆಗೋದಿಲ್ಲ ಅಂತೇಳಿ ನಿಲ್ಲಿಸಿದ್ದಾರೆ. ಬೆಂಗಳೂರು ಅಥವಾ ಬೇರೆ ಕಡೆ ಇಲ್ಲದಂಥ ಒಂದು ಕಾನೂನು ಇದೆ. ಆ ಕಾನೂನನ್ನು ಇಲ್ಲಿಯ ಸಂಪ್ರದಾಯವನ್ನು ಉಳಿಸಲಿಕ್ಕೆ, ಇಲ್ಲಿ ಆಚರಣೆಗಳನ್ನು ಉಳಿಸಲಿಕ್ಕೆ ಒಂದು ಸ್ವಲ್ಪ ಸಡಿಲಗೊಳಿಸಬೇಕಂತೇಳಿ ನಾವು ಜಿಲ್ಲಾಡಳಿತದಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಮತ್ತು 10 ಗಂಟೆ ಒಳಗೆ ಕಾರ್ಯಕ್ರಮವನ್ನು ಮುಗಿಸಲಿಕ್ಕೆ ಸಾಧ್ಯನೇ ಇಲ್ಲ. ಕಾರ್ಯಕ್ರಮ ಸ್ಟಾರ್ಟ್ ಆಗುವುದೇ ಕತ್ತಲಾದ್ಮೇಲೆ 8 ಗಂಟೆ ನಂತರ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಎರಡು ಗಂಟೆ ಸಭಾ ಕಾರ್ಯಕ್ರಮ ಮಾಡ್ತಾರೆ, ಆಮೇಲೆ ನಾಟಕಗಳನ್ನು ಮಾಡಬೇಕು, ಯಕ್ಷಗಾನ ಮಾಡಬೇಕು, ಸಂಗೀತ ಕಾರ್ಯಕ್ರಮ ಮಾಡಬೇಕಂತ ಹೇಳಿದ್ರೆ ಆಗೋದಿಲ್ಲ. ಇವತ್ತು ಇದು ನಾಟಕ ಸಂಗೀತ ಕಾರ್ಯಕ್ರಮಕ್ಕೆ ಬಂದಿದೆ. ಮುಂದೊಂದು ದಿನ ಭೂತಕೋಲದಲ್ಲಿ ಹೋಗಿ ಗಗ್ಗರ ಕಟ್ಟಿ ಆಗುವಾಗ 10 ಗಂಟೆ ಆಯ್ತು ಅಂತ ಪೊಲೀಸ್ ಬಂದು ಗಗ್ಗರ ತೆಗೀರಿ ಅಂತ ಹೇಳುವಂಥ ದಿನ ಕೂಡ ಬರಲಿಕ್ಕೆ ಸಾಧ್ಯತೆ ಇದೆ. ಇದು ಬೇರೆ ದೈವಾರಾಧನೆಗೆ ಕೂಡ ಹೋಗುವಂಥದ್ದು ಇದೆ. ಈಗ ನಾಳ್ದೀಗ ಮೆರವಣಿಗೆ ಎಲ್ಲ ಹೇಳ್ತಾ ಇದ್ದಾರೆ, ಈಗ ಗಣಪತಿ ಮೆರವಣಿಗೆ ಎಲ್ಲ ಅಲ್ಲೇ ಸ್ನಾನ ಮಾಡಿಸಿ ಅಲ್ಲೇ ಮುಳುಗಿಸಿ ಬಿಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಜಿಲ್ಲಾಡಳಿತದಲ್ಲಿ ಒಂದು ವಿನಂತಿ ಏನು ಅಂತ ಹೇಳಿದರೆ, ದಯವಿಟ್ಟು ಇಲ್ಲಿಯ ಸಂಪ್ರದಾಯ ಆಚರಣೆಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಉಳಿಸಿಕೊಳ್ಳಿಕ್ಕಾಗಿ ಯಕ್ಷಗಾನಗಳನ್ನು, ನಾಟಕಗಳನ್ನು ದಯವಿಟ್ಟು ಸ್ವಲ್ಪ ಕಾನೂನನ್ನು ಸಡಿಲಿಸಿ. ಈಗ ನಮ್ಮ ನಮ್ಮೊಳಗೆ ಸಂಘರ್ಷ ಬರಲಿಕ್ಕೆ ಆರಂಭ ಆಗಿದೆ. ಧ್ವನಿವರ್ಧಕ ಮತ್ತು ಬೆಳಕಿನ ವ್ಯವಸ್ಥೆ ಮಾಡುವ ಅಸೋಸಿಯೇಷನ್ನವರು ಅವರು ಹೇಳೋದು ತಪ್ಪಲ್ಲ. ಒಂದು ಪ್ರತಿಭಟನೆ ರೂಪದಲ್ಲಿ ಅವರು ಯಾರಿಗೂ ನಾವು ಕೊಡೋದಿಲ್ಲ, ಸರ್ಕಾರಿ ಕಾರ್ಯಕ್ರಮಕ್ಕೂ ಕೊಡೋದಿಲ್ಲ, ಇದಕ್ಕೂ ಕೊಡೋದಿಲ್ಲ ಅಂತ ಹೇಳ್ತಾರೆ ಅವರು. ತಪ್ಪಂತ ಹೇಳಿ ಕಾಣೋದಿಲ್ಲ ಆದರೆ ಒಂದು ರೀತಿಯಲ್ಲಿ ತಪ್ಪೇ. ಏನು ಇದು ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಎಳ್ದಾಗೆ ಆಯ್ತು ಇದು. ಅದಕ್ಕೆ ನಾವು ಹೇಳೋದಿಷ್ಟೇ, ಅವರೇನು ಹೋರಾಟ ಮಾಡ್ತಾರೆ ಅದಕ್ಕೆ ಕಲಾವಿದರ ಸಂಘ ಆಗಲಿ, ಯಕ್ಷಗಾನ ಆಗಲಿ, ಸಂಗೀತ, ನಾವೆಲ್ಲರೂ ಸೇರಿ ಅವರಿಗೆ ಬೆಂಬಲ ಕೊಡ್ತೇವೆ. ನಾವು ಬೆಂಬಲ ಕೊಟ್ಟು ಒಟ್ಟು ಸೇರಿ ಈ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು. ಜನಪ್ರತಿನಿಧಿಗಳು ಈ ಕಡೆ ಗಮನ ಹರಿಸಬೇಕು. ನಮ್ಮ ಪರವಾಗಿ ಧ್ವನಿಯನ್ನು ಅವರು ಎತ್ತಬೇಕು. ಅಧಿವೇಶನದಲ್ಲಾಗಲಿ, ಗೃಹ ಮಂತ್ರಿ ಹತ್ರ, ಮುಖ್ಯಮಂತ್ರಿ ಹತ್ರ ಮಾತನಾಡಿ ಬೇರೆ ಜಿಲ್ಲೆಗಳಿಗೆ ಬೇರೆ ಕಡೆಗೆ ಇಲ್ಲದಂಥ ಒಂದು ಕಾನೂನು ನಮಗೆ ಮಾತ್ರ ಯಾಕೆ ಹೇಳುವಂಥ ಪ್ರಶ್ನೆಯನ್ನು ಮಾಡಬೇಕು. ಈ ಕಾನೂನನ್ನು ಸಡಿಲಿಸಿ ಮೊದಲಿನಾಗೆ ಸೌಹಾರ್ದತೆಯಲ್ಲಿ ಇಲ್ಲಿ ಕಾರ್ಯಕ್ರಮ ಆಗುವತ್ತ ಯೋಚಿಸಬೇಕಂತ ಹೇಳಿ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ. ಮೊನ್ನೆ ಕಾಪಿಕಾಡ್ ಅವರ ನಾಟಕ ಇತ್ತು ನಿನ್ನೆಲ್ಲ ಮೊನ್ನೆ, ಅಲ್ಲಿ ಬಂದು ನಿಲ್ಲಿಸಿದರು ನಾಟಕವನ್ನು. ಇವತ್ತು ಸಾಯಂಕಾಲ ನಾಟಕ ಇದೆ ಅವರದು, ಬೆಳಿಗ್ಗೆ ಫೋನ್ ಬಂದಿದೆ ನಾಟಕ ಮಾಡಬಾರ್ದು ಅಂತ ಹೇಳಿ. ಈ ಥರದ ಪರಿಸ್ಥಿತಿ ಇದೆ ಇಲ್ಲಿ.